ನಾವು ನೋಡ್ತಾ ಇದ್ದೀವಿ ಇವಾಗ ತಿರುವಳ್ಳುವವರ ಸ್ಟ್ಯಾಚು. ಇದಿಷ್ಟೇ ಹೋಗ್ಲಿಕ್ಕಾಗೋದು, ಇದ್ರ ಮೇಲೆ ಹೋಗೋಕ್ಕಾಗಲ್ಲ. ಈ ಒಂದು ಸ್ಟ್ಯಾಚು ಟೋಟಲು ನೂರ ಮೂವತ್ತ ಮೂರು ಅಡಿ ಎತ್ತರದಲ್ಲಿದೆ. ಆ ಪೆಡಸ್ಟಾಲ್ ಏನಿದೆ, ಪೀಠ, ಕಾಲಿಂದ ಕೆಳಗಡೆ ಇರುವಂಥ ಪೆಡಸ್ಟಾಲು, ಅದು ಮೂವತ್ತೆಂಟು ಅಡಿ ಇದೆ. ಮತ್ತು ಮೇಲ್ಗಡೆ ಕಾಣ್ತಿರುವಂಥ ಆ ಸ್ಟ್ಯಾಚು ತೊಂಬತ್ತೈದು ಅಡಿ ಎತ್ತರದಲ್ಲಿದೆ. ತಿರುವಳ್ಳುವವರವರು ಟೋಟಲ್ ಮೂರು ಬುಕ್ಸ್ನ ಬರ್ತಿದ್ದಾರೆ, ಸದ್ಗುಣ, ಪ್ರೀತಿ ಮತ್ತು ಸಂಪತ್ತು ಅಂತ ಹೇಳ್ಬಿಟ್ಟು. ಸದ್ಗುಣ ಅಂತ ಹೇಳುವಂಥ ಮೊದಲ ಬುಕ್ಸು ಮೂವತ್ತೆಂಟು ಚಾಪ್ಟರ್ನ ಒಳಗೊಂಡಿದೆ. ಹಾಗಾಗಿ ಆ ಮೂವತ್ತೆಂಟು ಚಾಪ್ಟರ್ಗಳು ಅವರ ಮೂವತ್ತೆಂಟು ಅಡಿ ಇರುವಂತಹ ಪೆಡಸ್ಟಾಲ್ನ ರೆಪ್ರೆಸೆಂಟೇಟ್ ಮಾಡುತ್ತೆ. ಅದಾದಮೇಲೆ ಪ್ರೀತಿ ಮತ್ತು ಸಂಪತ್ತು ಅಂತ ಹೇಳೋದು ಅವರ ಸ್ಟ್ಯಾಚುನ ರೆಪ್ರೆಸೆಂಟೇಟ್ ಮಾಡುತ್ತೆ. ಆ ಸ್ಟ್ಯಾಚು ಹತ್ರ ಹೋಗೋಕ್ಕಿಂತ ದೂರದಲ್ಲಿ ಚೆನ್ನಾಗಿ ಕಾಣುತ್ತೆ, ಹತ್ರದಲ್ಲಿ ಏನೂ ಕಾಣಲ್ಲ, ತುಂಬ ಹೈಟ್ ಇದೆಯಲ್ಲ, ನೂರ ಮೂವತ್ತ್ಮೂರು ಅಡಿ.